ಏ ನಮ್ಮ ಸುಖ ದುಃಖ ನಾವ ನೋಡತೇವ
ನಾವ ನೋಡತೇವ ನಿಮ್ಮ ದೇವರ ಗೆಲ್ಲತಿ ಮೋತಿ ಕೇಳಕೋತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಕೂತ ನೀನೇ ದೇವರಂತ ಯಾರ ಅಂತಾರೋ?
ಹೌದವ.
ಹೇ ದೇವರನ್ನು ಮಾತ
ಬ್ಯಾರೈತಿ.
ಏ ದೇವರಿದ್ದರ
ದೇವಿನ ಕಾರ್ಖಾನೆ ರಾತ್ರಿ ಹಗಲು ಹೆಂಗ ನಡೀತೈತಿ, ಏನ ಉಣತೈತಿ, ಹಂಗ ತಿರುಗತೈತಿ.
ರಾತ್ರಿ ಹಗಲಿ ಹೆಂಗ ನಡಿತೈತಿ, ಏನ ಉಣತೈತಿ ಹೆಂಗ?
ಹಾಗೆ ಆಗ ಹಾಗೆ ಆಗ ಹಾಗೆ.
ನಿಮ್ಮ ದೇವರಿದ್ದರ ಇರ್ಬೇಕು ಅಂದ
ಮೂಲ್ಯಾಗ ಮೂಲ್ಯಾಗ ಮೂಲ್ಯಾಗ
ಇರ್ಬೇಕ.
ನಿಮ್ಮ ಹರದಾಸರ
ಮೂಲ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರ ಹೊರಗ್ಯಾಕ ಬಂದು
ದೊಡ್ಡ್ಯಾಗ ದೊಡ್ಡ್ಯಾಗ ದೊಡ್ಡ್ಯಾಗ.
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ
ಪಾಟ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನನಗ ಕೋನ ಇಲ್ಲೋ ನಿಮ್ಮ ದೇವ
ಹೌದವ.
ಯಾವಲ್ಲಿ ಇರ್ತಾನ?
ಹೌದು. ಯಾವ ಭಾಗನ ಮಗ ಹೇಳ
ಹಡ್ದಾನವನಿಗೆ ತಾಯಿ ತಂದೆ ಹೆಸರ, ಜನ ಹೆಸರ, ಜನ ಹೆಸರ, ಮೊಮ್ಮಗ ಹೆಸರ.
ಓ
ಹಾಗೆ ಆಗ ಹಾಗೆ.
ಹಾಗೆ ಯಾಕ ತಮ್ಮ ಬಹಳ ಓಟಿಟ್ಟಲ್ಲ ಗಾಡಿ?
ಅದಕ್ಕೆ ಏನ್ ಹೇಳತ್ತೀರಪ್ಪ ಮತ್ತೀಗ?
ಮೊದಲು ಏನ್ ಹೇಳ್ದ, ಏನ್ ಹಾಡ್ದ?
ಏನಂತ ಹೇಳಿ ಇರ್ಲಿ ಅವ್ರಿಗೆ, ಇರ್ಲಿ ಅವ್ರಿಗೆ ಹೆಂಗ ತಿಳಿದತಿ ಹಂಗ ಮಾಡ್ಯಾರ ಕೆಲಸ.
ಓಂ ನ ಶಿವಶಂಕರ ವರ್ಣನ ಭಯಂಕರ. ಹೆಂಗತ್ರಿ?
ಈಗ 10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತೀನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹೌದವ.
ದೇವ್ರ ಅದಾನತಿಯಲ್ಲನ, ದೇವ್ರಿಗೆ ತಾಯಿ ತಂದೆ ಯಾರ?
ಹಾ, ಬೇಕಲ್ಲ.
ಇದು ನಂದು ವಾದ ಐತಿ.
ಹೌದು ಹೌದಲ್ಲ.
ದೇವ್ರೇನ ತಾಯಿ ತಂದೆ ಹೊಟ್ಟಿಲೆ ಹುಟ್ಟ್ಯಾನೋ, ಯಾನ ಮುಗಲಾನ ಕಪ್ಪಿಗತ್ತೆ ತೆಳಗ ಬಿದ್ದಾನೋ, ಏನ ಹುಟ್ಟಬೇಕಾದ್ರೆ ಏನ್ರ ಏನ ಮಂತ್ರ ಪಿಂಡದಿಂದ ಬಂದಾನೋ?
ಹಾ, ಕಬಕ್ಕತ್ ಬಿದ್ದು. ಹಾ,
ಈಗ ನಿನ್ನ ತಯಾರು ಮಾಡಿದವ್ರು ಇಬ್ಬರು ತಾಯಿ ತಂದೆ ಅದಾರ, ಮತ್ತ ಅವ್ರನ್ನ ತಯಾರು ಮಾಡಿದವ್ರು ಆಯಿ ಮುತ್ತೆ ಇಬ್ಬರದಾರ, ಮತ್ತ ಅವ್ರನ್ನ ತಯಾರು ಮಾಡಿದವ್ರ ಮತ್ ಇಬ್ರು ಬ್ಯಾರೆ.
ಏ ಅದಾರಲ್ಲ ತಂಗಿ. ಹೌದು, ಅವನು ತಯಾರು ಮಾಡ್ದ, ಅವನು ಬೇರೆನ ಹಂಗ.
ಹಂಗ ಪರಮಾತ್ಮನ ತಯಾರಾಗಬೇಕಾದ್ರ ಪರಮಾತ್ಮನ ತಾಯಿ ತಂದೆ ಯಾರ?
ಹೌದು ಹೌದು ಹೌದವ.
ಅದಕ್ಕ ಒಂದ್ ಮಾತು ಹೇಳ್ತಾರ, ಗರತ್ಯರಿ ಗಂಡನೇ ದೇವ್ರ, ಪತಿವರ್ತರಿ ಪತಿ ಗಂಡನೇ ದೇವ್ರ, ಒಟ್ಟ ಪ್ರತಿ ಒಂದು ಹೆಣ್ಣು ಮಕ್ಕಳಿಗೆ ಗಂಡನೇ ದೇವ್ರ, ಗಂಡನೇ ದೇವ್ರ, ಗಂಡನೇ ಗುರು, ಗಂಡನೇ ಸರ್ವಸ್ವ, ಗಂಡನೇ ಎಲ್ಲ, ಗಂಡನೇ ದೇವ್ರ ಅಂತ ಹೇಳತ್ಯಾರ.
ಏನಾಯ್ತು? ಹಾ ಅಂತ ಹೇಳ್ತಾನಿವ. ಹೌದು.
ಗಂಡನ ದೇವರ ಗಂಡನೇ ಗುರುನ ಇಲ್ಲ ಅಂದಿಲ್ಲ.
ಹೌದು.
ಮೌಲಕ ಇದು ಪ್ರತಿಯೊಂದು ಸೃಷ್ಟಿ ನಿಯಮದ.
ಐತಿಲ್ಲ.
ಹೆಂಗ?
ಹೆಂಗ್ರಿ?
ಭೂಮಿ ಐತಿ ಅಂದಾಗ ಮಳಿ ಐತಿ, ಮಳಿ ಐತಿ ಅಂದ್ರ ಭೂಮಿ ಐತಿ, ಬಿಸಿಲು ಐತಿ ಅಂದ್ರ ಕತ್ಲೈತಿ, ಕತ್ಲೈತಿ ಅಂದ್ರ ಬೆಳಕೈತಿ, ಒಂದ್ ಹೆಣ್ಣು ಐತಿ ಅಂದ್ರ ಒಂದ್ ಗಂಡ ಐತಿ, ಒಂದ್ ಆಯ್ ಐತಿ ಅಂದ್ರ ಒಂದ್ ಮುತ್ತೆ ಐತಿ, ಒಂದ್ ಅಣ್ಣ ಐತಿ ಅಂದ್ರ ಒಂದ್ ತಂಗಿ ಐತಿ, ಒಂದ್ ಅಕ್ಕ ಐತಿ ಅಂದ್ರ ಒಂದ್ ತಮ್ಮ ಐತಿ.
ಐತಿಲ್ಲ. ಹೌದು, ಜೋಡ. ಹೌದು.
ಸೃಷ್ಟಿ ನಿಯಮ ಐತಿದ.
ಹೌದು ಹೌದು.
ಗಂಡನೇ ದೇವ್ರ ಅಂತೇಳಿ ನೀವು ಅತ್ತೀರಿ ಅಂದ್ರ ಗಂಡರೇ ಆದಿ ಯಾರಿಂದ ಇದು ಬೇಕಾಗ್ಯದ ರೀ ನಮ್ಗೆ.
ಹಾ, ಬೇಕಲ್ಲ ತಂಗಿ.
ಗಂಡ ಯಾರಿಂದ ಆದಿ?
ಯಾರಿಂದಪ್ಪ?
ಏನ ಒಂದು ಹೆಣ್ಣನ್ನ ಹುಡುಕ್ಯಾಡ್ಕೊಂಡ ಬಂದ ಆಕಿಗೆ ತಾಲೂಕಿಗೆ ತಾಳಿ ಕಟ್ಟುಕಿತ್ತ ಮೊದಲ ಗಂಡ ಇದ್ಯೋ, ಏನ ಆಕಿಗೆ ತಾಳಿ ಕಟ್ಟಿದ ಮ್ಯಾಲ ಗಂಡ ಆದ್ಯೋ?
ಹೌದಲ್ಲ. ಕೇಳೋ ವಿಷಯ ಹೌದಲ್ಲ, ಖರೆ ಐತಿ.
ಯಾಕಂದ್ರ ಗಂಡ ಆಗ್ಬೇಕಾದ್ರೂ ಒಂದೊಂದು ಪೆಂಟುಣಿಗಿದಾವ ಓಯ್ಪ.
ಹ್ಯಾಂಗ್ರಿ ತಂಗಿ?
ಒಂದನೇಂತೆ ಸಾಲಿ ಕಲ್ತ ಮಗ್ಗ 10ನೇಂತೆ ಪರೀಕ್ಷೆ ಬರಿ ಅಂದ್ರ ಬರಿಲಾಕ ಬರೋದಿಲ್ಲ.
ಸಾಧ್ಯ ಇಲ್ಲ.
ಹಂಗ ಡೈರೆಕ್ಟ್ ನಿಮಗೂ ಗಂಡ ಆಗಂದ್ರ ಆಗ್ಲಾಕ ಬರೋದಿಲ್ರಿ ಮೌಲಕಕ್ಕ.
ಖರೆ ಐತವ.
ನೀವು ಗಂಡ ಆಗ್ಬೇಕಾದ್ರೂ ಒಂದೊಂದು ಲೆಕ್ಕದಾವ.
ಹಾ, ಹ್ಯಾಂಗ್ರಿ?
ನೀವು ನಿಮ್ಮ ಮನಿ ಒಳಗಿದ್ದಾಗ ಮೊದಲು ಒಂದು ಹುಡುಗ ಮದ್ವಿ ಹಂದ್ರಕ್ ಬಂದ್ರಿ ಮದಿ ಮಗ ಯಾವಾಗ ಒಂದು ಸಕ್ರಿ ಗೊಂಬೆ ತನ್ನ ಮಗಲ ಕಟ್ಟಿ ಬಂದು ಕುಣಸ್ಕೊಂಡು ಅದಕ್ಕೆ ತಾಳಿ ಯಾವಾಗ ಕಟ್ರಿ ನೋಡು, ಅವಾಗ ಗಂಡ.
ಹುಡುಗಲ. ಮದಿಮಗ ಆಗಲ್ಲ. ಹೌದು. ಆವಾಗ ಗಂಡಲ.
ಅದಕ್ಕೆ ಮೊದಲ
ಬಗಜಂಡ.
ಎಲ್ಲಿದ್ದೇವ ನನ್ನ ಗೋಲಿ ಗುಂಡ?
ಎಲ್ಲಿದ್ದು ಚಿತ್ರಪುದ ಗುಂಡ?
ಗೋಲಿ ಗುಂಡೋ ಏನ ಚಿದುರುಪ ಗುಂಡೋ? ಯಾರಿಂದ ಗಂಡ ಆದಿ?
ಹಾ, ಯಾರ್ಲಿಂದ?
ನಾವ್ ಬಂದ ಬಳಕ ಗಂಡಾದಿ, ಕಾಕಾದಿ, ಬಾಬಾದಿ, ಅಣ್ಣಾದಿ, ತಮ್ಮಾದಿ ಎಲ್ಲ ಸಗಳ ಪುಡ ಚಾಲು ಸಾಲ ಗಾಡಿ.
ಹಾ, ಗಾಡಿ ಚಾಲು ಆಯ್ತಲ್ಲ ಇಲ್ಲಿಂದ.
ಯಾವಾಗ ನಾವ್ ಬಂದ ಬಳಕ.
ಯಾವಾಗ್ರಿ? ಹೌದು ಹೌದಲ್ಲ.
ಅದು ಹೆಂಗ?
ಹ್ಯಾಂಗ್ರಿ?
4 ಮಂದಿ ಹಿರಿಯಾರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡ ನಾವ್ ಒಬ್ಬನ ಅದನಿ ನಾವ್ ಒಬ್ಬನ ಅದನಿ ಅಂತ ಹೇಳವ್ರಿ ಇವ್ರು.
ಹಾ, ಹೌದು. ಹೌದು ಹೌದು.
4 ಮಂದಿ ಹಿರಿಯಾರನ್ನ ಕರ್ಕೊಂಡ ದೊಡ್ಡ ಗಾಡಿ ಮಾಡ್ಕೊಂಡ ನೀನಾಗಿ ಆಕಿ ಮನಿಗೆ ಹೋಗಿ ಮೌಲ ಕಾಕ ಆಕಿನಾಗೆ ನಿನ್ನ ಮನೆಗೆ ಬಂದಿಲ್ಲ.
ಹಾ, ಇಲ್ಲ, ಇವನ ನಮ್ಮ ಮನೆಗೆ ಬಂದಾನ ತಂಗಿ.
ನೀನಾಗೆ ನನ್ನ ಮನೆಗೆ ಬಂದಿ ಅಂದ್ರ ಇದ್ರೊಳಗ ಯಾರ ಡಿಗ್ರಿ ಹೆಚ್ಚಾತು?
ಏ, ನಮ್ಮನ ಹೆಚ್ಚಾತಲ್ಲ.
ಫುಲ್ ಪವರ್ ಐತಿ ಹೆಣ್ಮಕ್ಳದೀಗ.
ಹೌದು ಹೌದಲ್ಲ.
ವಿಚಾರ ಮಾಡ.
ಕರೆ ಐತಿ.
ಅದು ಹೆಂಗ?
ಹ್ಯಾಂಗ್ರಿ?
ಏನೋ ಆಕಿ ಮನೆಗೆ ನೀನಾಗೆ ಬಂದ ಬಳಕ ಆಕಿ ಒಳಗ್ ಕೂತ್ಕೊಂಡು ಆಕಿ ಮನಸ್ಸಿಗೆ ಬಂದಾಗ ಆಕಿ ಎಸ್ ಅಂದಾಗ ಹೊರಗ ನಿಂದ ಎಸ್.
ಹಾ, ಇವನು ಹೆಸ ಇರ್ಲಿಕ್ಕಂದ್ರ
ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ.
ಹಾ, ಮಶಿಮ್ನಾಳ ಜಾನ್ ಡೋಣಿಗೆ ಹೋಗ್ಲಿ ನಿನ್ನ ಗಾಡಿ.
ಆ ಕಡೆ ಈ ಕಡೆ ಕೆಲಸ. ಡೋಣಿಗೆ ಅಲ್ಲ, ಡೋಣಿ ಪೀರ್ಗ್ ಹೋದ್ರು ಬೆನ್ನು ಬಿಡಂಗೆ ಇಲ್ಲ ಇದು ಮಾಯ.
ಹಾ, ಡೋಣಿ ಪೀರ್ಗ ಅವಂಗ ಬಿಟ್ಟಿಲ್ಲ ಮಾಯ.
ಅದಕ್ಕ ಏನ್ ಹೇಳತ್ತೀರಿಪ್ಪ?
ಹೌದು. ಏನಂತೇವ?
ಇದು ಅಲ್ಲದ ಒಂದು ಮಾತು ಹೇಳ್ರವ್ರು.
ಮತ್ತೇನು ಹೇಳ್ತಾನು?
ಅದಕ್ಕ ನೀ ಗಂಡಾಗಬೇಕಾದ್ರೂ ಒಂದು ಹೆಣ್ಣು ಬೇಕ.
ಬೇಕಲ್ಲ.
ಆಕಿನ ಮಾಡ್ಕೊಂಡ ಬಳಕೆಲ್ಲ ಆಕಿನ ಮಾಡ್ಕೊಳಕಿತ್ತ ಮೊದಲ ಕೆಲಸ ಇಲ್ಲ ನಿಂದ.
ಏನೂ ಇಲ್ಲ, ಮೊದಲ ಜಿಂದಗಿ.
ಅದು ಆಕಿನ ಮಾಡ್ಕೊಂಡ ಬಳಕ ಆಕಿನ ಮಾಡ್ಕೊಂಡ ಸತ್ತ ಬಳಕ ಅಟ್ಟ ನಿನಗ ಸುದ್ದ ಮಾಡಿ ಕುಣಸ್ತಾರ.
ಹೌದು.
ನೋಡ್ರಿ, ನೀವು ಹೆಣ್ಣಿನ ಕಟ್ಕೊಂಡ ಸುದ್ದಾಗಿರ್ಬೇಕವ ಅಂದ್ರ ಅಟ್ಟ ಗ್ವಾಡಿ ಕುಣಸ್ತಾರ.
ಹಾ ಹಾ, ಉಂಡು ಸರ್ ಇಲ್ಲಿಗಂದ್ರಿ ನಿಮ್ ಕಾಕಾನ ಚಾಚಾನ ಓಡಿ ಅಡ್ಡಡ್ಡ.
ಅಡ್ಡ ಅಡ್ಡ ಗೋಟ ಕುಣಸುದಾತತಿ. ಇರ್ಲಿಕ್ಕಂದ್ರ ಅಡ್ಡ ಅಡ್ಡ ಆಕಿ ಬೇಕ.
ಅಡ್ಡಡ್ಡಲ್ಲೇ ತಾಯಿ ಬೇಕ.
ಅದಕ್ಕೆ ಈಗೇನ್ ಹೇಳತ್ಯಾರು?
ಏನಂತ ಹೇಳ್ತಾನ ತಂಗಿ?
ಸಣ್ಣದೊಂದು ಕ್ಯಾಲಿಯನ್ ನಾವು ಕೊಟ್ಟು ಬಿಡುನಿಪ್ಪ.
ಏ ಕೊಡೋಲ್ಲ.
ನಡೀರಿ ಸಣ್ಣಂಗಿ.
ಹಾ, ನಡಿಲಿ.
ದೇವರನ್ನು ಸ್ವಾರಸ್ಯ ಮಾರ್ಗದ
ಹೌದಾ?
ಏ ಪೂರ್ಣ ಭಾವ ಯಾವ
ಹೇಳಣ
ಏ ದೇವರಿದ್ದ ನಮಗೇನ
ಏನ ಸಾರ್ಥಕ ದೇವರ ಧೈರ್ಯ ಗುಣ ಗೆಳತಾನ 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 ಹಾಗೆ ಆಗ ಹಾಗೆ ಆಗ ಹಾಗೆ.
ಇಂದ ಬೆಳತಾನ ನಾಳೆ ಬೆಳತ ಅತಿ ಪ್ರೇಮಾವ ಯಾರ ಮೇಲೆ
ಹೌದವ.
ಏ ತಿಳಿಸಿ ಹೇಳಬೇಕ
ಕಪಣೇಣ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ದೇವರ ವಿಶ್ವಾಸ ಈ ಗಂಡ ಹಾಡೋರ ವಿಶ್ವಾಸ ಇವರ ಮೂರು ಮಂದಿ ವಿಶ್ವಾಸ
ನಮಗ ಎಲ್ಲದ ದೇವರ ಯಸವಾಸ ನಮಗೇಣ ಯಸವಾಸ ನಮಗೇಣ ಯಸವಾಸ ನಮಗೇಣ ಹಾಗೆ ಆಗ ಹಾಗೆ ಆಗ ಹಾಗೆ.
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿ
ಕಿರಿಕಿರಿ ಹಚ್ಚಿಕೊಂಡ ಕೋತಿ ಕೆಳಕೋತೆ ಕೋತಿ.
ಹಚ್ಚ
ಹೊಳೆ ಸರಸಿ ಬಡದೇವ ನಿಮ್ಮನ್ಯಾತಿ
ಹಾಗೆ ಆಗ ಹಾಗೆ ಆಗ ಹಾಗೆ.
ಕಂದ ಕಾಶಿ ಮನ ಅನಂತ ವಂದನೆಗ
ಹೌದವಾ.
ಸವಾಲ್ ಮಾಡಿ ನಿನ್ನ ಕೇಳ
ಯಾರೋ ಯಾವ ಬಡ ನಮಗ ಹಡ್ದಾನ ಹುಡುಗಿ ಅವನ ತಾಯಿ ತಂದೆಯ ತರ ಜನ ತರ ಮೂಜನ
ಮಗನ ಹೇಳ್ತಾರ.
ಹಾಗೆ ಆಗ ಹಾಗೆ ಆಗ ಹಾಗೆ.
ನೀ ಹೌದು, ನಿನ್ನ ನಾಮವೇ ಹೌದು, ಅಖಂಡ ನೀ ಹೌದು.
ಹೌದು ಹೌದವ. ಹಾ
ಚಿದ್ರೂಪಗುಂಡ ಏನೇನ ಹೇಳತ್ತೆ, ಒಟ್ಟು ಪರಮಾತ್ಮನ ಹೌದು, ಪರಮಾತ್ಮ ಹೌದು ಅಂತ ಹೇಳತ್ತೀರಿ.
ಹೌದ.
ಹಂಗಿರಂಗಿಲ್ರಿಪ್ಪ ಯಾವಾರ.
ಮತ್ ಏನ್ ಹೇಳ್ತಾನ ನಿಮ್ ಕಾಕ?
ಏನಂತ ಹೇಳ್ತಾರಿ?
ಪಾರ್ವತಿ ಪರಮೇಶ್ವರನ ಗಂಡತ್
ಹಾ, ಪಾರ್ವತಿ ಪತಿ ಆದವ್ ನೀನೇ ಅಂತ ಹೇಳತ್ಯಾರ.
ಆ ಹೇಳ್ತಾನೆ ಅವ.
ಪಾರ್ವತಿಗೆ ಪತಿ ಆಗ್ಲಕ್ಕ ಬರ್ತತಿ, ಪರಮಾತ್ಮಗ ಪರಮಾತ್ಮ ಪತಿ ಆಗ್ಲಕ್ಕ ಬರಂಗಿಲ್ಲ.
ಹಾಲಕ ಬರುದಿಲ್ಲ ಗತಿನೇ ಇಲ್ಲಿ ಅವಂಗ.
ಮೊದಲು ಹೆಂಗ, ಮೊದಲ ಜಿಂದಗಿ ತದನಂತರ ಬಂದಿಗಿ, ಮೊದಲ ಪ್ರಪಂಚ ಆಮ್ಯಾಲ ಪಾರಮಾರ್ಥ.
ಹೆಂಗ್ರಿ? ಆ ಹಿಂಗೈತೆ. ಹಾ ಆವಾಗ ಸಿಗತೈತಿ ನಿನಗ.
ಆ ಮೊದಲ ಸತಿ ಆಮ್ಯಾಲ ಪತಿ, ಮೊದಲ ಪಾರ್ವತಿ ನಂತರ ಪರಮಾತ್ಮ, ಮೊದಲ ಆಯಿ ನಂತರ ಮುತ್ಯ, ಮೊದಲ ಅವ್ವ ಆಮ್ಯಾಲ ಅಪ್ಪ.
ಹಾ ಪತಿ. ಹಾ ಮೊದಲ. ಹಾ ರಾತ ಹಿಂಗೈತೆ.
ಮೊದಲು ನಾನು ನಾವ್ ಬೇಕ ಮೊದಲ ಕತ್ತಲಿ ಆಮ್ಯಾಲ ಬೆಳಕ.
ಮೊದಲ ಕತ್ರ. ಹೌದು ಹೌದು ಕರೆ ಐತ್ಲ.
ಕತ್ತಲೆ ಅಂದ್ರೆ ಹೆಣ್ಣ. ಕತ್ತಲಿ ಒಳಗ 84 ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಯಾವ.
ಹೌದವ.
ಅದನ್ನ ಬಿಟ್ರೆ ಬೇರೆ ಕಡೆ ಜನ್ಮ ತಾಳಕ್ಕ ಬಂದಿಲ್ಲ.
ಹೌದು ಹೌದಲ್ಲ.
ಅದಕ್ಕೆ ಅವರು ಹೇಳತ್ಯಾರ, ಪರಮಾತ್ಮದಿಂದ ಜಗ ಹುಟ್ಟೈತಿ, ಪರಮಾತ್ಮನೇ ಹೆಚ್ಚಿನವ, ನೀ ಹೌದು ನಿನ್ನ ನಾಮವೇ ಹೌದು ಅಂತ ಅವ್ರು ಹೇಳ್ತಾರ.
ಹಾ ಏನಂತ ಹೇಳ್ತಾರ್ರಿ? ಹೌದವ.
ಅದಕ್ಕೆ ನಾವೇನ್ ಹೇಳ್ಬೇಕಾಗೈತಿಪ್ಪ ಈಗ?
ನಾವು ಕೊಡೋಲ್ಲ ಒಂದು ಜವಾಬು.
ಏನಿಲ್ಲ, ಅವ್ರಿಗೆ ಗಣಪತಿ ಬದಲು ಹೇಳತ್ತೀರಂದ್ರ ಗಣಪತಿ ಬದಲ ಒಂದೆರಡು ಮಾತು ಕೇಳ್ಬೇಕಾಗಿದ್ರಿಪ್ಪ.
ಆ ಕೇಳ್ರಲೆ.
ಈ ಗಣಪತಿ ಬದಲು ಹೇಳ್ಕೊತ ಬಂದ್ರಿ,
ಹಾ ಬಂದ್ರಲ್ಲ.
ಗಣಪತಿ ರುಂಡ ಹೊಡೆದ ತಕ್ಷಣ, ಯಾವ ಗಣಪತಿ ರುಂಡ ಹೊಡೆದ ತಕ್ಷಣ ಅಡವಿ ಒಳಗ ಕೊಟ್ಟ ಕಳಿಸಿದ ಪರಮಾತ್ಮ ತನ್ನ ಕೈ ಒಳಗಿರುವಂತ ಗಣಗಳಿಗೆ ಉತ್ತರ ದಿಕ್ಕಿಗೆ ಯಾವ್ದು ಮುಖ ಮಾಡಿ ಮನ್ಕೊಂಡಿರ್ತತಿ ಆ ಪ್ರಾಣಿ ರುಂಡ ತಗೊಂಡ ಬರ್ರಿ ಅಂತ ಹೇಳಿ ಕಳಿಸಿದ.
ಹಾ ಹೌದು, ಏನಂತ ಹೇಳಿದ್ರಿ? ಹೌದು ಹೌದಲ್ಲ.
ಆ ಅಡವಿ ಅರಣ್ಯದೊಳಗ ಬರೀ ಆನೆ ಅಟ್ಟ ಇತ್ತನ,
ಏ ನಾನಾ ಪಕ್ಷಿಗಳು ಇದ್ದು ಅಲ್ಲಿ, ಪ್ರಾಣಿಗಳು
ಹುಲಿ ಇದ್ದು, ಕರಡಿದ್ದು, ಜಿಂಕಿದ್ದು, ಟಗರಿದ್ದು, ಒಂಟಿದ್ದು, ನಾನಾ ತರ ಪ್ರಾಣಿದ್ದು, ಎಲ್ಲ ಪ್ರಾಣಿ ಬಿಟ್ಟ ಆನಿ ರುಂಡನ ಹಚ್ಚಬೇಕಾದ್ರ ಆನಿಗೆ ಈ ಮಂಗಳ ಮೂರ್ತಿಗೆ ಏನು ಸಂಬಂಧ ಐತಿ?
ಇದ್ದುಲ್ಲ ಇವ. ಹಾ ಖರೆ ಐತಿವ.
ಮತ್ತೊಂದು ಪ್ರಾಣಿ ರುಂಡ ಹಚ್ಚಬೇಕಾಗಿತ್ತಲ್ಲ.
ಹಚ್ಚಬೇಕಾಗಿದ್ದಲ್ಲ ಆನೆ ರುಂಡನ ಯಾಕಂದ್ರೆ ಇದಕ್ಕೆ ಹಚ್ಚಿದ.
ಹಾ, ಆನಿ ರುಂಡ ಹಚ್ಚೋದು ಹಚ್ಚುವಾರ್ಯಾಕ? ಈಗ ನೋಡ್ರಿ, ಗಣಪತಿ ಮುಂದೆ ಕರಿಕಿ ಇಡ್ತಾರ, ಉತ್ತರಾಣಿ ಇಡ್ತಾರ, ಹಣ್ಣು ಹಂಪಲ ಮೋದಕ ಎಲ್ಲಾ ತರ ಚೀಸ್ ಇಡ್ತಾರ.
ಹಣ ಹಂಪಲ್ ಇಡ್ತಾರ
ಇದು ಅಲ್ಲದ ಕರಿಕಿ ಉತ್ತರಾಣಿನೂ ಇಡ್ತಾರ.
ಇಡ್ತಾರ್ಲೆ.
ಕರಿಕಿ ಉತ್ತರಾಣಿ ಇಡ್ಲಾಕ ಕತ್ತಿಗಿತ್ತಿ ಅದಾನ, ಕರಿಕಿ ಉತ್ತರಾಣಿ ತಿನ್ಲಾಕ
ಈ ಗಣಪತಿ ಮುಂದೆ ಹಾಕಿಟ್ರ ಕರ್ಗಿ.
ಎಲ್ಲಾ ತರ ವಿಶೇಷ ಕತ್ತಿಗಳು ತಿನ್ನೋ ಚೀಸ್ ಇದು ಕರಿ ಗಣಪತಿ ಮುಂದೆ ಯಾಕ?
ಹೌದು ಹೌದವ, ಹೌದ.
ಯಾಕಂದ್ರ ಕರಿಕಿ ಉತ್ತರಾಣಿ ಇವನ ಮುಂದಿಡ್ಬೇಕಾದ್ರೆ ಇವಂಗ ಮತ್ತ ಗಣಪತಿಗೆ ಏನು ಸಂಬಂಧ ಐತಿ?
ಹಾ ಖರೆ ಐತಲ್ಲ.
ಕರಿಕಿ ಉತ್ತರಾಣಿನ ಯಾಕೆ ಇಟ್ಟರಿ, ಏನು ಕಾರಣಕ್ಕೆ ಇಟ್ಟರಿ?
ಮತ್ತೆ ಇದು ಅಲ್ಲ
ನಮ್ಮ ಹೆಣ್ಣ ದೇವರೆಲ್ಲ ಹೆಂಗಪ್ಪ?
ಹೆಂಗ್ರಿ?
ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣ ದೇವರೆಲ್ಲ ಹುಲಿ ಮ್ಯಾಲ ಕೂತ ಬರ್ತಾವ.
ಹಾ ಹಾ ಏ ಬರ್ತಾವ, ನಕ್ಕೋತ ಬರ್ತಾವ ನಮ್ಮ ದೇವ್ರು.
ಹಾ, ನಮ್ಮ ಹೆಣ್ಣ ದೇವರೆಲ್ಲ ಹುಲಿ ಮ್ಯಾಲ.
ಹೌದು ಹೌದಲ್ಲ.
ನಿಮ್ಮ ಗಂಡ ದೇವ್ರ ದೊಡ್ಡ ಅದಾವಲ್ಲ, ನಮ್ಮ ಹೆಣ್ಣ ದೇವ್ರ ಹುಲಿ ಮ್ಯಾಲ, ನಿಮ್ಮ ಗಂಡ ದೇವ್ರ ಯಾಕೆ ಇಲಿ ಮ್ಯಾಲ?
ಏ ದೊಡ್ಡೂರ್ಲ. ಹಾ ಎಗೋಚಿದ್ದು ಒಂದು ಕುದುರೆಯಾಗ ಹೋಗುದು ಇಲ್ಲಿ.
ಅವ್ರು ತಿಳ್ಕೊತಾರ, ಎಟ್ಟು ಒತ್ತಿ ಒತ್ತಿ ಹೇಳ್ತೀವಿ.
ನಾ ಅಟ್ಟ ಹೇಳ.
ಅದಕ್ಕ ಶಾನೆ ಅದಾರಿಯಪ್ಪ, ನೋಡೋಣ ಏನ್ ಹೇಳ್ತಾರೋ.
ಹಾ ಶಾಣೆ ಅದಾರ. ಇಲ್ಲೊಂದು ವಿಷಯ ಬಂದೈತಿ.
ಹಾ,
ಈ ಗಣಪತಿನ ಹಲ್ಲು ಮುರಿದೈತಿ, ಇವ್ ಹೆಂಗ್ ಚಾಚಕ ಬಂದ ಅಂತ ನನಗ ಸಂಶಯ ಐತಿ.
ಹೌದಲ್ಲ, ಹೌದ್ ಹೌದು. ಯಾಕಂದ್ರೆ ವಿಶೇಷ ಮುಕ್ಕ ಆದವ್ರ ಮುತ್ತೋ ತನಕ ಬರಂಗಿಲ್ಲ.
ಬರಂಗಿಲ್ಲ.
ನಿಮ್ಮ ಗಣಪತಿದೊಂದು ಹಲ್ಲು ಮುರಿದ್ ಹೋಗೈತಿ, ಕ್ವಾರಿ ಹಲ್ಲು.
ಹೌದಲ್ಲ.
ಹಲ್ಲು ಮುರಿದ ಮುತ್ತೋ ತನಕ ಹೆಂಗ ಬಂದ, ಚಾರ್ಜ್ ಹೆಂಗ ತಗೊಂಡ್ರಿ, ಏನ್ ಕಾರಣಕ್ಕ?
ಎಷ್ಟಲ್ಲ ನೋಡು ಏನ್ ಹೇಳ್ತಾನ ತಂಗಿ.
ಸಣ್ಣದೊಂದು ಕ್ಯಾಲಿ ಒಂದು ಕೊಟ್ಟು ಬಿಡಿಪ.
ಹಾ ನಡಿಲೇವ.
ತಾಯಿ ಹವದೋ ಜಗನ್ಮಾಯಿ ಹವದೋ, ಬಾಟೆ ಬುಣದಿ ನೀರ
ಹಾ ತಾಯಿ
ಹವದು ಜಗನ್ ಮಾಯ ಹವದು
ತಾಯಿ
ಜಗನ್ ಮಾಯ ಹವದು
ಬಾಟೆ ಬುಣದಿ
ನಿರಾಕಾರಕ
ನೀಲಂಬ ಹವದು ಹವದು ಜಗನ್ ಮಾಯ ಹವದು.
ತಾಯಿ
ತಾಯಿ ಹವದೋ ಜಗನ್ಮಾಯಿ ಹವದೋ, ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ ಬಾಡೆ ಬುಣದಿ ನೀರ ಕಾರಕ ನೀರಲಂಬ ಹವದೋ.
ತಾಯಿ ಹವದು ಜಗನ್ ಮಾಯಿ ಹವದು
ಆಹಾ
ತಾಯಿ ಹವದು ಜಗನ್ ಮಾಯಿ ಹವದು
ಪಾಟಿ ನಿರಗಾರ್ಗ
ನೀರಲಂಬ ಹವದು ಹವದು ಜಗನ್
ತಾಯಿ ತಾಯಿ ಹವದು.
ಆದಿಯ ಹವದೋ
ಹಾ
ಅನಾದಿಯ ಹವದೋ ಆದಿಯ ಹವದೋ ಅನಾದಿಯ ಹವದೋ ಬೈಲ ಭಯಂಕರದ ಚಿಕಾರ ಬೈಲವಾಣಿ ಹವದೋ
ತಾಯಿ ಹವದು ಜಗನ್ ಮಾಯಿ ಹವದು
ಆಹಾ
ತಾಯಿ ಹವದು ಜಗನ್ ಮಾಯಿ
ಹವದು
ಬಾಟೆ ಬುಣಾದಿ
ನಿರಗಾರ್ಗ ನಿರಲಂಬ ಹವದು
ತಾಯಿ ಹವದು
ಜಗನ್ ಮಾಯಿ ಹವದು
ಅಂಗದೊಳು ಲಿಂಗ ಹವದೋ
ಹೌದು. ಹಾ
ತುಂಗಭದ್ರ ಗಂಗಾ ಹವದೋ ಅಂಗದೊಳು ಲಿಂಗ ಹವದೋ ತುಂಗಭದ್ರ ಗಂಗಾ ಹವದೋ ಮಾವೀರ ಭಕ್ತಿಗೆ ಮುಕ್ತಾಂಗಿ ಹವದೋ
ತಾಯಿ ಹವದು ಜಗನ್ ಮಾಯಿ ಹವದು ಹವದು ಜಗನ್ ಮಾಯಿ ಹವದು
ನಿರಗಾರ್ಗ
ನಿರಲಂಬ ಹವದು
ತಾಯಿ ಹವದು.
ಜಗನ್ ಮಾಯಿ ಹವದು.
ತಾಯಿ ಹೌದು ಜಗನ್ ಮಾಯಿ ಹೌದು.
ಹೌದವ.
ಅದಕ್ಕೆ ನಮ್ಮ ಮೌಲಕಕ್ಕರ ಒಂದು ಮಾತು ಹೇಳಿದ್ರಿಪ್ಪ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಗಂಡನೇ ದೇವರ, ಗಂಡನೇ ಗುರು, ಗಂಡನೇ ಸರ್ವಸ್ವ.
ಏನಂತ ಹೇಳ್ತಾರು? ಹಾ
ಹಂಗೇನಿರಂಗಿಲ್ಲ.
ಹೆಂಗ್ರಿ?
ಎಲ್ಲದರೊಳಗ ಹೆಚ್ಚಿಂದದ ದಾನದೊಳಗ ದಾನ ಅನ್ನದಾನ.
ಹಾ ಹೆಚ್ಚಂದ್ರ
ಅನ್ನದಾನಗಳಕ್ಕಿಂತನೂ ಮತ್ತೆ ಸಮಾಧಾನ ಬಹಳ ದೊಡ್ಡದದ.
ಖರೆ ಐತವ.
ಸಮಾಧಾನ ಯಾರ ಯಾರ ಇರ್ತೈತಿ ನೋಡು, ಎಲ್ಲ ದಾನ ಬಂದು ಒತ್ತಿ ಬೀಳ್ತೈತಿ ಅವ್ರ ಮನ್ಯಾಗ.
ಅವ್ರ ಬಲ್ಲಿ ಹೌದು ಹೌದಲ್ಲ, ಖರೆ ಐತಿ.
ಆ ಮನುಷ್ಯನಲ್ಲಿ ಮೊದಲ ದಾನದೊಳಗ ದಾನ ಸಮಾಧಾನ, ಆಮ್ಯಾಲ ಅನ್ನದಾನ, ಮುಂದೆ ಕಡೆ ಎಲ್ಲಾ ದಾನಗಳು ಚಾಲು ಅದು.
ಸಮಾಧಾನ, ಅನ್ನದಾನ ಖರೆ ಐತಲ್ಲ.
ಇದನ್ನೆಲ್ಲ ಕಲಿಸ್ಬೇಕಾದ್ರ ಈ ದಾನ ಧರ್ಮ ಅನ್ನುವಂಥ ಶಿಕ್ಷಣ ಕಲಿಸ್ಬೇಕಾದ್ರ ತಾಯಿ ಬೇಕಿಪ್ಪ.
ಹಾ ತಾಯಿ ಬೇಕಿಲ್ಲ.
ಅದಕ್ಕ ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದಿವಂದ್ರ ಏನ ಬೆನ್ನ ಹತ್ತಿ ಬರಂಗಿಲ್ಲ, ಏನ ಒಯ್ಯಂಗಿಲ್ಲ, ಏನ ತಂದೆನೂ ಇಲ್ಲ.
ಹೌದು
ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದ ಹೋಗೋ ನಡು ಎಲ್ಲ ಕತ್ತಲೆ.
ಖರೆ ಐತಲ್ಲ.
ಸುಮ್ಮ 3 ದಿವಸದ ಬಾಜಾರ ಬಣ್ಣ ಹಚ್ಕೊಂಡ ಬಣ್ಣ ಏನ್ ಮಾಡ್ಬೇಕಾಗೈತಿ?
ಹಾ,
ಒಂದ್ ನಾಟಕ ಮಾಡಿ ನಾಟಕ ಮುಗಿಸಿ ಹೋಗ್ಬೇಕಾಗ್ಯದ.
ಹೌದು ಹೌದವ.
ಅದಕ್ಕೆ ನಮ್ಮ ಭಜನಾದೊಳಗ ಒಂದು ಮಾತು ಹೇಳ್ತಾರ ನೋಡಿಪ್ಪ.
ಏನಂತ ಹೇಳ್ತಾರ್ರಿ?
ಹುಟ್ಟಿದಿ ಅಳಕೋತ ನೀನೊಬ್ಬನೇ, ಹೊಂಟಿದಿ ಅಳಿಸುತ್ತ ಸರ್ವರನೇ, ಇಲ್ಲಪ್ಪ ಯಾರು ಜೋಡ ನಿನ್ನ ಸಂಗಡ, ಇಲ್ಲಪ್ಪ ಯಾರು ಜೋಡ ನಿನ್ನ ಸಂಗಡ.
ಹಾ, ಹೌದು ಹೌದು ಹೌದು.
ಬರ್ಬೇಕಾದ್ರೂ ಏನು ತಂದಿಲ್ಲ, ಹೋಗ್ಬೇಕಾದ್ರೂ ಏನು ಒಯ್ಯಂಗಿಲ್ಲ.
ಏನೂ ಒಯ್ಯಂಗಿಲ್ಲ.
10 ಬಳಗ 10 ಉಂಗ್ರ ಹಾಕೊಂಡ ಊರೆಲ್ಲ ಪೇರಿ ಹಾಕ್ತಾನಂದ್ರ ಅವ ಸಾವ್ಕಾರ ಅಲ್ಲ.
ಅಲ್ಲ,
ಮೈ ಮ್ಯಾಗ ನೋಡ್ ನಂದೊಂದು 10 ಎಕರೆ ಹೊಲ ಐತೆ ಅಂದ್ರ ಅವನು ಸಾವ್ಕಾರ ಅಲ್ಲ.
ಅವನು ಅಲ್ಲ,
ಮತ್ತ ನಂದೊಂದು 10 ಲಾಖ ಬ್ಯಾಂಕಿಗೆ ಹೋಗದಾನೆ ಅಂದ್ರ ಅವನು ಸಾವ್ಕಾರ ಅಲ್ಲ.
ಅವನು ಅಲ್ರಲ್ಲೇ.
ಸಾವ್ಕಾರ ಯಾರಿಗ ಅನ್ಬೇಕಾಗ್ಯದ?
ಎಂಥವ್ರಿಗೆ ಅನ್ಬೇಕ ತಂಗಿ?
ಮನಿ ತನಕ ಹಸದ ಬಂದವರಿಗೆ ಒಂದ ತುತ್ತ ಅನ್ನ ಯಾವ ನೀಡ್ತಿತ್ತಾನಲ್ಲ, ಜಗದಾಗ ಅವನ್ನ ಬಿಟ್ಟ ದೊಡ್ಡ ಸಾವ್ಕಾರ ಯಾವನು ಆಗ್ಲಕ್ಕ ಬರಂಗಿಲ್ಲ ಅಂತ ಹೇಳ್ತಾರ ಕವಿಗಳು.
ಹೌದ ಹೌದು ಹೌದು ಹುಲಿ
ಮೊದಲ ಹೃದಯ ಶ್ರೀಮಂತಿಕೆ ಇರ್ಬೇಕ.
ಬೇಕಲ್ಲ.
ಯಾಕಂದ್ರ ಮತ್ತೊಬ್ಬರಿಗೆ ನೀಡಿ ನಾನು ತಿಂದಿಲ್ಲ ಅನ್ನುವಂಥ ಭಾವನಾ ಇರ್ಬೇಕು.
ಹೌದಲ್ಲ.
ಅದಕ್ಕ ಅವಾಗಿನ ಫ್ರೆಂಡ್ ದೋಸ್ತಿ ಬೇರೆ, ಈಗಿನ ದೋಸ್ತಿ ಬೇರೆಪ್ಪ.
ಅವಾಗಿನೂ ಹೆಂಗ ಈಗೇನು ಹೆಂಗ್ರಿ ದೋಸ್ತಿ?
ಅವಾಗ ಹೆಂಗ ಫ್ರೆಂಡ್ is second wife ಅಂತ ಕರಿತಿದ್ರ.
ಹೆಂಗ್ರಿ ಅಂದ್ರ?
ಫ್ರೆಂಡ್ is second wife ಅಂದ್ರ ಫ್ರೆಂಡ್ ಅಂದ್ರ ಎರಡನೇ ದೋಸ್ತ್ ಇದ್ದಂಗ, ಅಂದ್ರ ಹ್ಯಾಣ್ತಿದ್ದಂಗ.
ಹಾ, ಹೌದು ಹೌದಲ್ಲ,
ತನ್ನ ಹೆಂಡತಿ ಮುಂದೆ ಹೇಳುವಂತ ಮಾತೆಲ್ಲ ತನ್ನ ದೋಸ್ತ ಮುಂದೆ ಹೇಳ್ತಿದ್ದವ.
ಹೌದು.
ಈಗ ಹಂಗಿಲ್ರಿ.
ಈಗ ಹೆಂಗ್ರಿ?
ಈಗ ದೋಸ್ತನ ಒಳಗ್ ಕರ್ಕೋರಿಗೆ ಯಾರ
ನನ್ ದೋಸ್ತರು ಕರ್ಕೊಂಡ್ರೆ ಹಾರಿ ಬಿಡ್ತಾರು.
ದೋಸ್ತನ ಕರ್ಕೊಂಡ್ರ ಮನಿನ ಉಡಾಯಿಸ್ಕೊಂಡು ಹೋಯ್ತಾನ ಲೆಕ್ಕ ಐತ್ರಿ ಈಗಿನ ದಿನಮಾನದೊಳಗ.
ಹಾ, ಖರೆ ಐತವ, ವಿಶ್ವಾಸ ಇಲ್ಲ.
ಇದು ಕಲಿಯುಗ.
ಹಾ,
ಒಬ್ಬರ ಮ್ಯಾಲ ಒಬ್ರಿಗೆ ವಿಶ್ವಾಸ ಉಳದಿಲ್ಲ, ನನ್ನವ್ರು ತನ್ನವ್ರು ಅನ್ನೋದು ಉಳದಿಲ್ಲ, ದಾನ ಧರ್ಮ ಉಳದಿಲ್ಲ, ಅಕ್ಕ ಆಗ್ತಾಳೋ ತಂಗಿ ಆಗ್ತಾಳೋ ಅವ್ವ ಆಗ್ತಾಳೋ ಅನ್ನೋ ದಿನಮಾನ ಉಳದಿಲ್ಲ.
ಇಲ್ಲ, ಹೌದ, ಅದನ್ನೂ ಉಳಿದಿಲ್ಲ. ಹೌದವ,
ಅಲ್ಲಲ್ಲಿಗೆ ಕೆಟ್ಟ ಕೆಲಸ ಆಗಿ ರೇಪ್ ಕೇಸ್ ಅಂತಾವಿಂತಾವ್ ಆಗಿ ಬೀಳತ್ತೇವು.
ಹೌದು
ಮಳು ಆಗೋ ಟೈಮ್ಕ ಮಳೆ ಆಗ್ಲತ್ತಿಲ್ಲ, ಹೋಗೋ ಟೈಮ್ಗೆ ಹೋಗ್ಲತ್ತಿಲ್ಲ, ಬರೋ ಟೈಮ್ಕ ಮಳೆ ಬರ್ಲತ್ತಿಲ್ಲ.
ಹೌದವ. ಹಾ, ಏನಾಯ್ತು?
ಅದಕ್ಕ ಏನ್ ಮಾಡ್ಬೇಕಾಗೈತಿಪ್ಪ ಅಂತಂದ್ರ ಕವಿಗಳು ಅದಕ್ಕೆ ಹೇಳ್ತಾರ, ಊರ ಮುಂದಿನ ಬಾವಿ ಯಾರ ತೋಡಿದರೇನೋ, ಕಾಲ ಜಾರಿದರ ಕೈಲಾಸ,
ಏನವ ಏನಂತ ಹೇಳ್ತಾರು? ಹೌದು ಹೌದು
ಕಾಲ ಜಾರಿದರ ಕೈಲಾಸ ಎಲೆ ಮಗಳೇ, ಶೀಲ ಜಾರಿದರ ವನವಾಸ,
ಹೌದು ಹೌದು ಹೌದು.
ಶೀಲ ಜಾರಿದರ ವನವಾಸ. ಒಮ್ಮೆ ಹೋಯ್ತು ಜೀವನದೊಳಗ ವನವಾಸ ಬೇನ ಹೈತ ಅನ್ನೋದು ನೋಡ.
ಖಲಾಸ್. ಹೌದು ಹೌದು.
ಅದಕ್ಕೆ ಈಗಿನ ದಿನಮಾನದೊಳಗ ಯಾರಿಗೆ ಏನು ಅನ್ಬೇಕಾಗೈತಿ?
ಹಾ,
ಕೈಲೆ ಬಾಯಿಲೆ ಕಚ್ಚಿಲೆ ಮೊದಲ ಪಚ್ಚಿರ್ಬೇಕ.
ಅವನ್ ಪಚ್ಚಿರ್ಬೇಕಲ್ಲ, ಎದಲ್ರಿ?
ಎದರ್ಲೆ? ಕೈಲೆ ಬಾಯಿಲೆ ಕಚ್ಚಿಲೆ, ಕೈಲೆ ಬಾಯಿಲೆ ಕಚ್ಚಿಲೆ ಪಚ್ಚಿ ಇದ್ದ ಸತ್ಯ ಮಾತು ಬಂದ ನಮ್ಮ ಮನ್ಯಾಗ ಒತ್ತಿ ಬೀಳ್ತತಿ ಅತ್ತ.
ಹಾ ಹಾ, ಹೌದು ಹೌದಲ್ಲ.
ಕೈಲೆ ಬಾಯಿಲೆ ಕಚ್ಪಿಚಿ ಇದ್ದು ಹೋಗೋದು ನೋಡು, 4 ಮಂದಿ ಆಗತ್ತಲ್ಲ ಊರ್ ಮಧ್ಯ ಅಂದಾಗ 4 ಮಂದಿ ಹೆಗಲ ಮ್ಯಾಗ.
ಹಾ. ಏ ಹೋಲಿ ದೌಡ್ ಮಾಡಿ.
ನೀ ಒಟ್ಟ ಕಳ್ಸಲಕ್ ಕೂತದೇನ?
ಏ ಭಯ ಹಾದು ಬಂದೈತಿ ಗಾಡಿ ಇವತ್ತು.
ಅದಕ್ಕೆ ಹೊಯ ಹಾದು ಬರ್ತೈತಿ. ಅದಕ್ಕ ನಿಮ್ಮ ಮಕ್ತುಮ್ ಕಾಕ ಯಾವ ನಮ್ಮ ಮೌಲ ಕಾಕ ಅವ್ರ ಬರೇ ಗಂಡನ ಹೆಚ್ಚು ನಾವ್ ಅಂತ ಹೇಳ್ತೀರಿ, ಹಂಗಿಲ್ಲ.
ಹೌದು. ಹಂಗಿಲ್ಲ ಅದ.
ಹೆಣ್ಣತಿ ಹೆಣ್ ಜಗದೊಳಗೆ ಹೆಣ್ತಿ ಹೆಚ್ಚಿಂದದ.
ಹೌದು ಹೌದಲ್ಲ.
ಹೆಂಗ್ರಿ?
ಹೆಂಗ್ರಿ?
ಹೆಣ್ತಿ ಅಂದ್ರೆ ಹೆಂಗ ಓಡ್ಯಾಡೋ ಕ್ವಾಣಿನ ಕೊಳ್ಳಾಗ ಒಂದ ಲೊಳಾಗೋದಿದ್ದಂಗಿದ.
ಹೌದಲ್ಲ.
ಹೆಣ್ತಿ ಅಂದ್ರೆ ಹೆಂಗ ವಾಂಡ ಕ್ವಾಣಿನ ಕೊಳ್ಳಾಗ ಒಂದು ಲೊಳಾಗೋದಿದ್ದಂಗ.
ಹೆಂಗ್ರಿ? ಹೌದು ಹೌದಲ್ಲ.
ಮೊದಲ ಈ ಕ್ವಾಣ ಹೆಂಗ ಬೇಕಾದಂಗ ಹಾದಿ ಬಿಟ್ಟಿದ್ರು ರಾತ್ರಿ ಬಾರಕ್ ಬಾ, ತೀನಿಗೆ ಬಾ, ಒಂದಕ್ಕೆ ಬಾ ಕೇಳವ್ರು ಇದ್ದಿದ್ದಿಲ್ಲ.
ಹಾ. ಇದ್ದಿದ್ದಿಲ್ಲ.
ಆದ್ರೆ ಹ್ಯಾಣ್ತಿ ಮನೆಗೆ ಬತ್ತು ಬಸ್ ಚತ್ಯನ ಎಲ್ಲಿ ತಿರುಗುತ್ತ ತಿರುಗಲಿ, ಸಂಜೆ 8ಕ್ಕಂದ್ರ ಡಿಪೋಕ್ ಇರಬೇಕ.
ಅವಾಗ ತಿರುಗಲಿ ಅದ. ಹೌದಲ್ಲ. ಡಿಪಕ್ ಹಾಕಾರ.
ಯಾಕ್ರಪ್ಪ ಡಿಪೋಕ್ ಇರ್ತೀರಿ ಇಲ್ಲ ಎಲ್ಲಾರು? ಮತ್ತ ಡಿಪೋಕ್ ಇರಬೇಕು.
ಹೌದು, ಏ ಇರ್ತಾರ.
ಡಿಪೋಕ್ ಇರ್ಲಿಕ್ಕ ಹನುಮದೇವ್ರ ಗುಡಿಗೆ ಅದಾವ ಹಾಸಿಗೆ.
ಹಾಸಿಗೆ ಹಾಕಾಡ್ಯಪ್ಪ, ನಿಮ್ಗೇನು ಕರ್ಕೊಳ್ಳೋದಿಲ್ಲ. ಯಾವ ಹಿಮಾಕ ಅಂದ್ ಬಿಡುದು ನೋಡ. ಹಿಂಗ.
ಅದಕ್ಕ ವಿಚಾರ ಮಾಡ್ರಿ, ಹೆಣ್ತಿದ ಎಷ್ಟು ಪವರ್ ಇರಬೇಕು.
ಏ ಫುಲ್ ಪವರ್ ಐತಿ ನಮ್ಮದ.
ಅದ ಊರಾಗ ಹುಟ್ಟಿ ಅದ ಊರಾಗ ಬೆಳೆದ ಜೋಪಾನ ಜತನ ಆಗಿರ್ತಿ ಮೌಲಕಕ್ಕ ನೀನು.
ಹೌದಲ್ಲ.
ನಿನ್ನ ಊರಾಗ ಹುಟ್ಟಿ ನಿನ್ನ ಊರಾಗ ಬೆಳೆದ ಜೋಪಾನ ಜತನ ಆಗಿರ್ತಿ ಖರೆ.
ಖರೆ ಐತಿ.
ಬರೇ ಹ್ಯಾಣ್ತಿ ಬಂದ 4 ದಿವ್ಸಿನ್ಯಾಗ ನಿನ್ನ ಟೇಸ್ರಿ ಕೀಲಿ ಅಕ್ಕಿ ಕೈಯಾಗ ಬರ್ತತಿ ಅಂದ್ರ ಅಕ್ಕಿ ಡಿಗ್ರಿ ಎಟ್ಟಿರ್ಬೇಕು ಹೇಳ.
ಏನಾಗ್ತೈತಿ? ಏ ಫುಲ್ ಐತಿ ನಮ್ಮ ಡಿಗ್ರಿ.
ಬರೇ 4 ದಿವ್ಸ, ಬಾಳ ದಿವ್ಸ ಅಲ್ಲ, 4 ದಿವ್ಸನ್ಯಾಗ ನಿನ್ನ ಟೇಸರಿ ಕೀಲಿ ಅಕ್ಕಿ ಕೈಯಾಗ.
4 ದಿನದಾಗ. ಹಾ.
ಯಾಕ ಅಕ್ಕಿ ಬಂದಳ ಅಂದ್ರ ಮುಗೀತು ನಿನ್ನ ದಗದ.
ಯಾಕ್ರಿ? ಮುಗೀತಲ್ಲ.
ಮನಿ ಮಾಲಕರ್ ನಾವು, ಹೊರಗ ನಾಲ್ಕರ್ ನೀವು.
ಹಾ, ಬಾಳ್ ಪಿಂಜಾರ.
ಒಯ್ಯೋದು ತರೋದು ಕೊಡೋದು ತಗೊಳೋದು ಬರೇ ದುಡ್ಡು ತಂದು ಕುಡುದು ಅಟ್ಟ ನಿನ್ನ ದಗದ.
ಹೌದು ಹೌದಲ್ಲ.
ಮನ್ಯಾಗ ಕೂತ್ಕೊಂಡು ಮನಿ ಕಾರ್ಬಾರ ಮಾಡೋದಗದ ನಂದು.
ಏ ನಮ್ದಲ್ಲ.
ಅದಕ್ಕೆ ನೋಡು, ನೀವತ್ತು ಅಪ್ಪ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳತ್ತೀರಿ ಅಂದ್ರ ಯಾವ ಲೆಕ್ಕಲೆ ಗಂಡ ಅದಿ?
ಹೌದು.
ಏನ್ ಆಕಿನ ಬಿಟ್ಟ ಅದ್ಯೋ, ಏನ್ ಆಕಿನ ಕಟ್ಕೊಂಡ ಅದ್ಯೋ?
ಖರೆ ಐತ್ಲ ತಂಗಿ.
ಆಕಿನ ಕಟ್ಕೊಂಡ ಆಗೇನಿ ಅಂದಿ ಅಂದ್ರ ನೀನಾಗೆ ಬಂದಿ ಅಕ್ಕಿ ಮನೆಗೆ, ಆಕಿನಾಗೆ ಬಂದಿಲ್ಲ ನಿನ್ನ ಮನೆಗೆ.
ಹಾ. ಇಲ್ಲ, ಇದು ಖರೆ ಐತಿ.
ಇದು ನಂದು ಕರಾರತ್. ನೋಡು, ಏ ಇಲ್ಲ ನಿನ್ನ ಮನೆಗೆ ನಾ ಬಂದಿಲ್ಲ, ನಾ ಬರ್ಲಾರ್ದನ ಗಂಡ ಆಗೇನೆ ತನ್ನುವಂಥದ್ದು ಏನ್ರಿ ಇತ್ತಂದ್ರ ಹೇಳ್ರಿ.
ತೂರ್ಯ ತೀರ್ಥ ಹಿಡ್ಕೊಂಡ ಮಾತಾಡೋದೈತಿ ನೀ ಸದ್ಯ ಈಗ.
ಅವ್ರ ಬೋರ್ಯಾಡುತ್ತೀತ ಸಹಿತ ಎಲ್ಲ ಹೇಳ್ತಾರ ಬಿಡ್ನಿ.
ನೀ ಎಲ್ಲರೂ ಇಲ್ಲಿ ಹೇಳಿದಿ, ಅಲ್ಲಿ ಹಿಡ್ಕೊಂಡು ಇಲ್ಲಿ ತರ ಹೇಳತ್ತೇವು.
ಹೌದ್ ಹೌದ್ ಹೌದು.
ಹಾ, ನಡೀಲಿ ತಂಗಿ.
ಗುರು ಸಿದ್ದರಾಮಯ್ಯ ಹೌದು, ಕವಿ ಅಪ್ಪನ ಕವಿಗಳ ಹೌದು, ದೈವ ಕೇಳಿ ಕವಿ ಮಣಿಯಾದ ಪಾಳಿಗೇರಿ ಹೌದು.
ತಾಯಿ ಹವಾದು ಜಗ ಮಾಯ ಹವಾದು, ಆಹಾ ತಾಯಿ ಹವಾದು
ಆ.
ಜಾಗ.
ಮಾಯ ಹವಾದು, ನಿರಗರ್ಗ ನೀರನಂಬ ಹವಾದು, ತಾಯಿ ಹವಾದು ಮಾಯ
ಜಾಗ. ಹವದು.
ಹಾ.